ಹಾಯ್, ಹಲೋ, ನಮಸ್ಕಾರ. ತಿರುಪತಿ ತಿಮ್ಮಪ್ಪನ ದರ್ಶನ ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಸನಾತನಿಯ ಕನಸು ಅಂತಲೇ ಹೇಳ್ಬೋದು. ಆದರೆ ಆನ್ಲೈನಲ್ಲಿ ನಮಗೆ ಬೇಕಾದ ಡೇಟಿಗೆ ಟಿಕೆಟ್ ಸಿಗ್ತಿಲ್ಲ ಅನ್ನೋರಿಗೆ ಈ ವಿಡಿಯೋ. ಯಾಕಂದರೆ ಆಫ್ಲೈನಲ್ಲೂ ಸಹ ನಾವು, ಅಂದರೆ ವಿದೌಟ್ ಆನ್ಲೈನ್ ಟಿಕೆಟ್ ಬುಕ್ಕಿಂಗ್, ನಮಗೆ ಬೇಕಾದ ದಿನಕ್ಕೆ ತಿರುಪತಿ ತಿಮ್ಮಪ್ಪನ ದರ್ಶನವನ್ನು ಮಾಡ್ಬೋದು. ಅದಕ್ಕೆ ಏನಪ್ಪ ಪ್ರೊಸೀಜರ್ ಅನ್ನೋದನ್ನು ನಾನು ಈ ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೇನೆ. ಈ ಆಫ್ಲೈನ್ ಟಿಕೆಟ್ ಸಹ ಅಷ್ಟು ಈಸಿಯಾಗಿ ಸಿಗಲ್ಲ, ತುಂಬಾ ಪೇಷನ್ಸ್ ಬೇಕು. ಯಾಕಂದರೆ more than five hours wait ಮಾಡಿದ್ದೀವಿ ನಾವು ಒಂದು ಟಿಕೆಟ್ಗೋಸ್ಕರ. ಪ್ರೊಸೀಜರ್ ಏನಪ್ಪ ಅಂತಂದರೆ, ಒಂದು ದಿನದ ಮುಂಚಿತವಾಗಿ ನೀವು ತಿರುಪತಿಗೆ ಬಂದು ಸ್ಟೇ ಮಾಡಬೇಕಾಗತ್ತೆ. ತಿರುಪತಿಲಿ ಮೂರು ಕಡೆ ನಿಮಗೆ ಟಿಕೆಟ್ನ ಇಶ್ಯೂ ಮಾಡ್ತಾರೆ. ಒಂದು ವಿಷ್ಣು ನಿವಾಸ ಬಿಲ್ಡಿಂಗ್, ಇದು ತಿರುಪತಿ ರೈಲ್ವೆ ಸ್ಟೇಷನ್ ಅಪೋಸಿಟ್ ಇರೋದು. ಹಾಗೆ ತಿರುಪತಿ ರೈಲ್ವೆ ಸ್ಟೇಷನ್ನು ಹಿಂಭಾಗದಲ್ಲಿ ಬ್ಯಾಕ್ ಸೈಡ್ ಸಹ ಗೋವಿಂದರಾಜ್ ಸತ್ರಲ್ಲು ಅಂತೇಳಿ ಇನ್ನೊಂದು ಬಿಲ್ಡಿಂಗ್ ಇದೆ. ಮತ್ತು ಶ್ರೀನಿವಾಸಂ ಕಾಂಪ್ಲೆಕ್ಸ್, ಇದು ತಿರುಪತಿ ಮೇನ್ ಬಸ್ ಸ್ಟ್ಯಾಂಡ್ದು ಅಪೋಸಿಟ್ ಇರೋದು. ಇವು ಮೂರು ಕಡೆ ನಿಮಗೆ ಆಫ್ಲೈನ್ ಟಿಕೆಟ್ ಇಶ್ಯೂ ಮಾಡ್ತಾರೆ. ನಿಮಗೆ ವೆಬ್ಸೈಟಲ್ಲಿ ಟೈಮಿಂಗ್ಸ್ ಮೆನ್ಷನ್ ಮಾಡಿದ್ದಾರೆ, ಬಟ್ ರಿಯಾಲಿಟಿ ಏನಪ್ಪ ಅಂತಂದರೆ, ಬೆಳಿಗ್ಗೆ ಒಂಬತ್ತು ಗಂಟೆಗೆ ಟಿಕೆಟ್ ಇಶ್ಯೂ ಮಾಡ್ತಾರೆ ಅಂದರೆ ಒಂದು ಸಾಮಾನ್ಯವಾಗಿ ಐದರಿಂದ ಆರು ಗಂಟೆಗೇ ಕ್ಯೂ ಅಲ್ಲಿ ನಿಲ್ತಾರೆ. ಮಧ್ಯಾಹ್ನ ನಾಲ್ಕು ಗಂಟೆಗಿರೋದು, ಬಟ್ ಒಂದು ಗಂಟೆಯಿಂದನೇ ಕ್ಯೂ ಸ್ಟಾರ್ಟ್ ಆಗಿರುತ್ತೆ. ಬಟ್ ಇಶ್ಯೂ ಇಶ್ಯೂ ಸ್ಟಾರ್ಟ್ ಆಗೋ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆನೇ. ನಾವು ಒಂದು ಗಂಟೆಗೆ ಹೋಗಿ ನಿಂತಿದ್ದು, ನಮಗೆ ಕೈಗೆ ಟಿಕೆಟ್ ಸಿಕ್ಕಿದ್ದು ಸಿಕ್ಸ್ ಥರ್ಟಿ ಆಗಿತ್ತು. ಮಧ್ಯಾಹ್ನ ಒಂದು ಗಂಟೆ ನಿಂತಿದ್ದು ಸಂಜೆ ಸಿಕ್ಸ್ ತರ್ಟಿಗೆ ನಮ್ಮ ಕೈಗೆ ಟಿಕೆಟ್ ಸಿಕ್ಕಿದ್ದು. ಹಾಗೆ ಪ್ರತಿಯೊಬ್ಬರೂ ಹೋಗಲೇಬೇಕಾಗಿದ್ದರಿಂದ ನಿಮ್ಗೆ ಬೇರೆ ಆಪ್ಷನ್ ಇರಲ್ಲ. ಮತ್ತು ಹಾಗೆ ಟಿಕೆಟ್ ಏನಾದರೂ ಮಿಸ್ಪ್ಲೇಸ್ ಆದರೆ ಮತ್ತು ಬೇರೆ ಆಪ್ಷನ್ನೇ ಇರಲ್ಲ. ಅದಕ್ಕೆ ಒಂದು ಸಜೆಷನ್ ಏನಂದರೆ, ಬೆಟರ್ ಒಂದು ಫೋಟೋ ತೆಗೆದಿಟ್ಕೊಂಡ್ಬಿಡಿ. ಇನ್ ಕೇಸ್ ಮಿಸ್ಪ್ಲೇಸ್ ಆದ್ರೂ ಏನಾದರೂ ಯೂಸ್ ಆದರೂ ಆಗ್ಬೋದು. ಸೊ ಹಾಗೂ ನೀವು ಈ ಆಫ್ಲೈನ್ ಟಿಕೆಟ್ಗೋಸ್ಕರ ಕ್ಯೂ ಅಲ್ಲಿ ನಿಲ್ತೀರಾ ಅಂದರೆ, ಮಕ್ಕಳಿಗೋಸ್ಕರ, ಮಕ್ಕಳು ನಿಮ್ಮ ಜೊತೆ ಇದ್ದಾರೆ ಅಂದರೆ ಬೆಟರ್ ಅವ್ರಿಗೋಸ್ಕರ ಫುಡ್ಡೆಲ್ಲ ನೀವೇ ರೆಡಿ ಇಟ್ಕೊಂಡು ತೊಗೊಂಡೋಗಿ. ನಿಮಗಲ್ಲಿ ನೀರು, ಮಜ್ಜಿಗೆ ಬಿಟ್ಟರೆ ಬೇರೆ ಫುಡ್ ಏನೂ ಸಿಗಲ್ಲ.
ಮಕ್ಕಳಿಗೋಸ್ಕರ ಮಾತ್ರ ಮುಂಚೆ ಎಲ್ಲ ಪ್ರಿಪೇರ್ ಆಗಿರಿ. ಬಟ್ ಏಜ್ ಆದವ್ರು ಇದ್ದಾರೆ ಅಂದರೆ ನೀವು ಅವಾಯ್ಡ್ ಮಾಡೋದೇ ಬೆಸ್ಟು. ನಿಮಗೆ ಬೇರೆ ಏನು ಶಾರ್ಟ್ ಕಟ್ ಏನು ಸಿಗಲ್ಲ ನಿಮ್ಗೆ ಇದರಲ್ಲಿ. ಯಾಕೆಂದರೆ ಡಿಪೆಂಡ್ಸ್ ಆನ್ ಪೀಪಲ್. ದಿನಕ್ಕೆ ಹತ್ತರಿಂದ ಹದಿನೈದು ಸಾವಿರ ತನಕ ಟಿಕೆಟ್ ಇಶ್ಯೂ ಮಾಡ್ತಾರಂತೆ. ಬಟ್ ಏಜ್ ಆದವರಿದ್ದರೆ ಒಂದು ಐದು ಗಂಟೆಗಳ ಕಾಲ ನಿಲ್ಲಬೇಕು, ಅದು ಕಷ್ಟ ಆಗತ್ತೆ ಅಂತ. ನಿಮ್ಮ ಜೊತೆ ಮಕ್ಕಳೆಲ್ಲ ಇದ್ದಾರೆ ಅಂದರೆ ನೀವು ಬೆಟರ್ ವಿಷ್ಣು ನಿವಾಸ ಕಾಂಪ್ಲೆಕ್ಸ್ಗೆ ಹೋಗೋದು. ಯಾಕಂದರೆ ಈ ಶ್ರೀನಿವಾಸಂ ಕಾಂಪ್ಲೆಕ್ಸಲ್ಲಿ ನಿಮಗೆ ಕುತ್ಕೊಳ್ಳೋಕ್ಕೆ ಏನೂ ವ್ಯವಸ್ಥೆ ಇರಲ್ಲ, ನೀವು ನಿಂತ್ಕೊಂಡೇ ಇರಬೇಕಾಗತ್ತೆ. ಬಟ್ ಅಲ್ಲಾದರೆ ನಿಮಗೆ ಸ್ವಲ್ಪ ಕುತ್ಕೊಳ್ಳೋಕ್ಕೆಲ್ಲ ಶಟರ್ಸ್ ಎಲ್ಲ ಇದ್ದಾವೆ, ಏನು ಪ್ರಾಬ್ಲಮ್ ಏನಾಗಲ್ಲ. ಟಿಕೆಟಲ್ಲಿ ಟೈಮಿಂಗ್ಸ್ ಸಹ ಮೆನ್ಷನ್ ಮಾಡಿರ್ತಾರೆ. ಅಂದರೆ ಇವತ್ತು ಟಿಕೆಟ್ ತೊಗೊಂಡಿದ್ದೀರಾ ಅಂದರೆ ನಾಳೆ ದಿನ, ಮತ್ತು ಟೈಮಿಂಗ್ಸ್ ಪ್ಲಸ್ ಯಾವ ಗೇಟ್ ಮುಖಾಂತರ ನೀವು ಎಂಟ್ರಿ ಆಗಬೇಕು, ಎರಡು ಮೆನ್ಷನ್ ಆಗಿರತ್ತೆ. ಬಟ್ ಅದೇ ಟೈಮಿಗೆ ಹೋಗಿ ರೀಚ್ ಆಗಬೇಕು ಅಂತೇನಿಲ್ಲ. ಸಂಜೆ ಆರು ಗಂಟೆಗೆ ನಿಮ್ಗೆ ಮೆನ್ಷನ್ ಆಗಿದೆ ಅಂದರೆ ನೀವು ಬೇಗನೆ ಹೋಗ್ಬೋದು. ಒಟ್ಟು ಆ ದಿನದಲ್ಲಿ ನೀವು ಮುಗಿಸ್ಕೋಬೇಕಷ್ಟೇ ಅದು. ಆಧಾರ್ ಕಾರ್ಡ್ ಮಾತ್ರ ಮಿಸ್ ಮಾಡುವಂಗಿಲ್ಲ, ಅದನ್ನು ಒಂದು ಕಂಪಲ್ಸರಿ ಹಿಡ್ಕೊಂಡು ಹೋಗಲೇಬೇಕು. ಟ್ವೆಲ್ ಇಯರ್ಸ್ ಬಿಲೋ ಮಕ್ಕಳಿದ್ರೆ ಅವ್ರಿಗೇನು ಟಿಕೆಟ್ ಕೊಡಲ್ಲ, ಫ್ರೀ ಎಂಟ್ರಿ. ನಡ್ಕೊಂಡು ಹೋಗ್ತೀರಾ ದೇವರ ದರ್ಶನಕ್ಕೆ ಅಂದರೆ ಅವರಿಗಾಗಿ ಈ ಇನ್ಫಾರ್ಮೇಷನ್. ಎರಡು ಕಡೆಯಿಂದ ನೀವು ನಿಮ್ಮ ಪ್ರಯಾಣವನ್ನು ಸ್ಟಾರ್ಟ್ ಮಾಡ್ಬೋದು. ಒಂದು ಅಲಿಪಿರಿ, ಇನ್ನೊಂದು ಶ್ರೀವಾರಿ. ಅಲಿಪಿರಿ ಮುಖಾಂತರ ಮೂರು ಸಾವಿರದ ಐದುನೂರ ಐವತ್ತು ಸ್ಟೆಪ್ಸ್ಗಳಿದ್ದಾವೆ, ಒಂಬತ್ತು ಕಿಲೋಮೀಟ್ರ್ ಡಿಸ್ಟೆನ್ಸ್. ಶ್ರೀವಾರಿಯಿಂದ two thousand three eighty eight, ಎರಡು ಕಿಲೋಮೀಟರ್. ನಡ್ಕೊಂಡು ಹೋಗ್ತೀರಾ ಅಂದರೆ ನಿಮ್ಮ ಎಬಿಲಿಟಿ ಮೇಲೆ, ನೀವು ಎಷ್ಟು ಬೇಗ ನಡೀತೀರ ಅಷ್ಟು ಬೇಗ ರೀಚ್ ಆಗ್ತೀರ. ಬಟ್ ಮೆಟ್ಟಿಲು ಹತ್ತಿ ನೀವು ದರ್ಶನಕ್ಕೆ ಹೋಗ್ತೀರಾ ಅಂದರೆ ಅಲ್ಲಿ ಆಗುವ ಎಕ್ಸ್ಪೀರಿಯನ್ಸ್ ಮಾತ್ರ ಹೇಳಲು ಅಸಾಧ್ಯ ಅಂತ. ಅದೇನೇನು ಹರಕೆ ಕಟ್ಕೊಂಡು ಬರ್ತಾರೋ ಯಪ್ಪ, ಮಂಡಿಗಾಲಲ್ಲಿ ಕಂಪ್ಲೀಟ್ ಮೆಟ್ಲು ಹತ್ಕೊಂಡು ಹೋಗ್ತಾರೆ. ಚಿಕ್ಕ ಚಿಕ್ಕ ಮಕ್ಕಳು ಸಮೇತ ನಡ್ಕೊಂಡು ಹೋಗ್ತಿರ್ತಾರೆ, ಏಜಾದವ್ರು ನಡ್ಕೊಂಡು ಹೋಗ್ತಿರ್ತಾರೆ. ಆ ದೇವ್ರು ಅವ್ರಿಗೆ ಅದೇನು ಸೌಭಾಗ್ಯ ಕರುಣಿಸಿದ್ನೋ, ಅದೇನು ಹರಕೆ ಅವ್ರು ತೀರಿಸ್ತಿದ್ದಾರೋ ಒಂದು ಅರ್ಥ ಆಗಲ್ಲ. ಆ ದೇವರ ಶಕ್ತಿ ಮಾತ್ರ ಅಪಾರ ಅಂತಲೇ ಹೇಳ್ಬೋದು. ನಡ್ಕೊಂಡು ಹೋಗ್ತೀರಾ ಅಂದರೆ ಪ್ರತಿಯೊಂದು ಕಡೆಯೂ ನಿಮಗೆ ನೀರಿನ ವ್ಯವಸ್ಥೆ ಇರುತ್ತೆ, ಫುಡ್ಡುದು ಟೆನ್ಷನ್ನೇ ಇಲ್ಲ. ಕಂಪ್ಲೀಟ್ ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡ್ ಪಾಯಿಂಟ್ ತನಕ ಫುಡ್ ಸಿಗ್ತಾನೆ ಇರುತ್ತೆ. ಫ್ರೂಟ್ಸು, ಜ್ಯೂಸು, ನೀರು, ಫುಡ್ಡು. ಫುಡ್ ಅಂದರೆ ನಾವು ಪೇ ಮಾಡಿ ತೊಗೋಬೇಕು.
ತಿರುಪತಿ ಕಡೆಯಿಂದ ಅಂದರೆ ದೇವಸ್ಥಾನದ ಕಡೆಯಿಂದ ಏನೂ ಅಲ್ಲಿ ಫುಡ್ ಇಶ್ಯೂ ಮಾಡಲ್ಲ. ಈ ವಿಡಿಯೋದಲ್ಲಿ ನೀವು ಕಂಪ್ಲೀಟ್ ಮೆಟ್ಲು ಸ್ಟಾರ್ಟಿಂಗ್ ಪಾಯಿಂಟಿಂದ ಎಂಡ್ ಪಾಯಿಂಟ್ ತನಕ ಹೇಗೆ ನಡ್ಕೊಂಡು ಹೋಗಬೇಕು, ಸೈಡ್ ಅಂದರೆ ಏನೇನು ಇದ್ದಾವೆ ಪ್ಲೇಸಸ್ ನೋಡೋಕ್ಕೆ, ಪ್ಲಸ್ ಫುಡ್ ಹೇಗೆ ಸಿಗ್ತಾ ಇದೆ ಎಲ್ಲನೂ ಕವರ್ ಮಾಡಿದ್ದೀವಿ. ಒಂದು ಸಲ ನೋಡ್ಕೊಂಡು ಬನ್ನಿ. ನೀವು ನಡ್ಕೊಂಡು ಹೋಗ್ತೀರಾ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆಲ್ಲ ಸ್ಟೆಪ್ಸ್ ಗೇಟ್ ಓಪನ್ ಮಾಡ್ತಾರೆ. ಬಟ್ ಗುಂಪಲ್ಲೇ ಇರಬೇಕು, ಗ್ರೂಪಲ್ಲೇ ಹೋಗಬೇಕು ನೀವು. ಸ್ವಲ್ಪ ಫಾರೆಸ್ಟ್ ಇರೋದ್ರಿಂದ ಒಂದು ಸ್ವಲ್ಪ ಕಾಡು ಪ್ರಾಣಿಗಳ ಭಯ ಇದೆ, ಹಾಗೂ ಸೇಫ್ಟಿ ಸಹ ಇದೆ. ಏನು ಭಯ ಏನಿಲ್ಲ ಅಷ್ಟೊಂದು ಹೇಳಬೇಕು ಅಂದರೆ. ಎಲ್ಲ ಕಡೆಯೂ ಫಾರೆಸ್ಟ್ ಗಾರ್ಡ್ ಅವ್ರು ಇರ್ತಾರೆ. ವಿದೌಟ್ ಆನ್ಲೈನ್ ಟಿಕೆಟ್ಗೂ ಆಫ್ಲೈನ್ ಟಿಕೆಟ್ ಅವ್ರಿಗೂ ಸಹ ಒಂದು ಅವಕಾಶ ಕೊಟ್ಟಿದ್ದಾರೆ. ಆದರೆ ಅವರು ಸುಮಾರು ನಾಲ್ಕರಿಂದ ಐದು ದಿನಗಳ ಕಾಲ ಅಲ್ಲೇ ಕ್ಯೂ ಅಲ್ಲಿ ನಿಂತು ನಿಂತೇ ಹೋಗಬೇಕಾಗತ್ತೆ. ಸೊ ಬೆಟರ್ ನೀವು ಯಾವುದಾದ್ರೂ ಒಂದು ಆಪ್ಷನ್ನ ಚೂಸ್ ಮಾಡಿಕೊಂಡೇ ದರ್ಶನಕ್ಕೆ ಹೋಗಿ. ಆದರೆ ಒಂದು ಸಲ ನಡ್ಕೊಂಡು ದೇವರ ದರ್ಶನ ಮಾಡಿ ನೋಡಿ, ಆ ಅನುಭವ ಮಾತ್ರ ನಿಮಗೆ ಎಲ್ಲೂ ಸಿಗಲ್ಲ. ನೀವು ಸಹ ಅದನ್ನು ಯಾರೊಂದಿಗೆ ಶೇರ್ ಮಾಡಿದ್ರೂ ಸಹ ಅದು ಅರ್ಥನೂ ಆಗಲ್ಲ, ಅಷ್ಟು ಅಪಾರವಾಗಿದೆ. ಒಂದು ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ದಯವಿಟ್ಟು ಪ್ರಕೃತಿನ ನಾಶ ಮಾಡಬೇಡಿ, ಪ್ಲಾಸ್ಟಿಕ್ನ ಕಂಡು ಕಂಡಲ್ಲಿ ಬಿಸಾಡಬೇಡಿ. ಅಲ್ಲಿ ಸುಮಾರು ಕಾಡು ಪ್ರಾಣಿಗಳಿದ್ದಾವೆ, ಜಿಂಕೆಗಳು ನೋಡೋಕ್ಕೆ ಸಿಗತ್ತೆ, ಅಳಿಲುಗಳು ಸಿಗತ್ತೆ. ಅವ್ರಿಗೂ ಒಂದು ಬದುಕಿದೆ, ಅದಕ್ಕೊಂದು ಅವಕಾಶ ಮಾಡಿಕೊಡೋಣ. ಟಿ ಟಿ ಡಿ ಅವರು ನಡ್ಕೊಂಡು ಹೋಗೋರ್ಗೇ ಒಂದು ಒಳ್ಳೆಯ ಸೌಕರ್ಯವನ್ನು ಮಾಡಿಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಬಿಸಿಲು ತಾಗಬಾರ್ದು ಅಂತೇಳಿ ಮೇಲ್ಛಾವಣಿನೂ ಆಗಿದೆ. ಇನ್ನೂ ಇಂಪ್ರೂವ್ಮೆಂಟ್ಸ್ ನಡೀತಾನೇ ಇದೆ. ಅಬ್ಬಾ, ಅಷ್ಟೊಂದು ಮೆಟ್ಲು ಹತ್ತಕ್ಕಾಗತ್ತಾ ಅನ್ನೋ ಕ್ವಶನ್ ಮಾರ್ಕಲ್ಲಿ ಹೋಗಬೇಡಿ, ಆಗತ್ತೆ ನನ್ನಿಂದ ಅನ್ನೋ ನಂಬಿಕೆಯಲ್ಲಿ ಹೋಗಿ. ಶುಭವಾಗಲಿ. ಆ ತಿರುಪತಿ ತಿಮ್ಮಪ್ಪ ನಿಮಗೆ ಸಕಲ ಸೌಭಾಗ್ಯವನ್ನು ಕರುಣಿಸಲಿ. ಧನ್ಯವಾದಗಳು.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಭಕ್ತವತ್ಸಲ ಗೋವಿಂದ.